ಗಂಗೂಬಾಯಿ ಎಂಬ 52 ವರ್ಷದ ಮಹಿಳೆಗೆ ಅಂಡಾಂಶದ ಕ್ಯಾನ್ಸರ್ ಆಗಿದ್ದು, ಹೊಟ್ಟೆಯಲ್ಲಿ 5 ಕಿಲೋಗ್ರಾಂ ಗಾತ್ರದ ಕ್ಯಾನ್ಸರ್ ಗಡ್ಡೆ ತೆಗೆದು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡುವುದರ ಮೂಲಕ ಮಹಿಳೆಯ ಜೀವ ಉಳಿಸಿದ್ದಾರೆ. ಕಲಬುರಗಿ ನಗರದ ರಿಂಗ್ ರಸ್ತೆಯಲ್ಲಿರುವ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಫಾರೂಕ್ ಮಣ್ಣೂರ್ ಮಾತನಾಡಿ, ಗಂಗೂಬಾಯಿ ಎಂಬ ಮಹಿಳೆಗೆ ಕಳೆದ 4 ತಿಂಗಳಿನಿಂದ ದಿನದಿಂದ ದಿನಕ್ಕೆ ಹೊಟ್ಟೆ ಮುಂದಕ್ಕೆ ಬರುತ್ತಿತ್ತು. ಹೊಟ್ಟೆಯ ಗಾತ್ರ ಕೂಡ ಹೆಚ್ಚಾಗುತ್ತಿತ್ತು. ಆದರೆ ಅವರು ಅದಕ್ಕೆ ನಿರ್ಲಕ್ಷ್ಯ ಮಾಡಿದ್ರು. 2ರಿಂದ 3 ದಿನಗಳವರೆಗೆ ಹೊಟ್ಟೆಯಲ್ಲಿ ನೋವು ಕಾಣಿಸಿಕೊಂಡಿತ್ತು. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಇಲ್ಲಿನ ತಜ್ಞ ವೈದ್ಯರು ಎಲ್ಲ ಆಯಾಮಗಳಲ್ಲಿ ತಪಾಸಣೆ ನಡೆಸಿ MRI scan ಮಾಡಿಸಿದಾಗ ಅಂಡಾಂಶದಲ್ಲಿ ಕ್ಯಾನ್ಸರ್ ಆಗಿದ್ದು ಕಂಡು ಬಂದಿತ್ತು. ಮೊದಲನೇ ಹಂತದ ಕ್ಯಾನ್ಸರ್ ಆಗಿರುವುದು ಖಚಿತವಾಗಿರುತ್ತದೆ. ಆಸ್ಪತ್ರೆಯ ನುರಿತ ವೈದ್ಯರ ತಂಡ ಶಸ್ತ್ರಚಿಕಿತ್ಸೆಗೆ ನಿರ್ಧರಿಸಿ ಸಮಯ ವ್ಯರ್ಥ ಮಾಡದೆ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. 5 ಕೆಜಿ ತೂಕದ 25 ಇಂಟು 22 ಸೆಂಟಿಮೀಟರ್ ಅಳತೆಯ ಗಡ್ಡೆ ಆಗಿತ್ತು. ಈ ಶಸ್ತ್ರಚಿಕಿತ್ಸೆ 2ರಿಂದ 3 ತಿಂಗಳುಗಳವರೆಗೆ ನಿರ್ಲಕ್ಷ್ಯ ಮಾಡಿದ್ರೆ ಕ್ಯಾನ್ಸರ್ ಹಂತ ಮೂರನೇ ಹಂತಕ್ಕೆ ತಲುಪುತ್ತಿತ್ತು ಹಾಗೂ ಜೀವಕ್ಕೆ ಹಾನಿ ಕೂಡ ಆಗುವ ಸಂಭವ ಇತ್ತು ಎಂದರು.
ಮನ್ನೂರ್. ಇವತ್ತು ಮನ್ನೂರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಒಂದು ಇಂಪಾರ್ಟೆಂಟ್ ಮತ್ತು ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಇಂಥ ಒಂದು ಕೇಸ್ ಇವತ್ತು ಸ್ಮೂತ್ಲಿ ಆಗಿ ಇವತ್ತು ಸುದ್ದಿಗೋಷ್ಠಿ ಮಾಡೋದು ಏನಂದರೆ, ಬಹಳಷ್ಟು ಕ್ಯಾನ್ಸರ್ ಪೇಷಂಟಿಗೆ ನಾವು ಆಪ್ರೇಟ್ ಮಾಡಿದ್ದೀವಿ. ಭಾಳ ಇಂಥ ಹ್ಯೂಜ್ ಕ್ಯಾನ್ಸರ್, ಒಂದು 5 ಕೆಜಿದ ಗಡ್ಡೆ ಪೇಷಂಟಿಗೆ ಏನೂ ಗೊತ್ತೇ ಇರಲ್ಲ. ಇದರ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್, ಇದು ಒವೇರಿಯನ್ ಟ್ಯೂಮರ್ ಕ್ಯಾರೆಕ್ಟರಿಸ್ಟಿಕ್ ಏನಂದರೆ, ಪೇಷಂಟ್ ಸಿಮ್ಟಮ್ಸ್ ಇರಲ್ಲ. ಅಂದರೆ ನಾನು ದಪ್ಪ ಆಗ್ತಾ ಇದೆ ಅಂತ ತಿಳ್ಕೊತಾರೆ. ಹೊಟ್ಟೆ ಒಳಗೆ ಗಡ್ಡೆ ಇರ್ತದೆ, ಹೊಟ್ಟೆ ಡಿಸ್ಟೆನ್ಷನ್ ಆಗ್ತದೆ, ಹೊಟ್ಟೆ ಬೆಳೀತಾ ಇರ್ತದೆ. ಸೊ ಪೇಷಂಟಿಗೆ ಸಿಮ್ಟಮ್ಸ್ ಇರಲ್ಲ. ಸೊ ಇಂಥ ಒಂದು ಸ್ಟೇಜ್ನಲ್ಲಿ, ಎಟ್ the end stage, ಆ ಗಡ್ಡೆ ಸ್ವಲ್ಪ ತಿರುಗುವಾಗ ಅದಕ್ಕೆ ಟಾರ್ಷನ್ ಅಂತಾರೆ. ಸೊ ಪಾರ್ಷಿಯಲ್ ಟಾರ್ಷನ್ ಆಗುವಂಥ ಸಮಯದಲ್ಲಿ ಪೇಷಂಟಿಗೆ ಹೊಟ್ಟೆ ಬೇನೆ ಆಗುತ್ತೆ. ಆ ಹೊಟ್ಟೆ ಬೇನೆ ಸಲುವಾಗಿ ಪೇಷಂಟ್ ಹಾಸ್ಪಿಟ್ಲಿಗೆ ಬರುತ್ತೆ. ಸೊ ಇಮಿಡಿಯೇಟ್ಲಿ ನಾವು ಏನದ ಒಂದು MRI ಮಾಡಿದಾಗ ಇಷ್ಟು ದೊಡ್ಡ ಗಡ್ಡೆ ಕಾಣಿಸ್ತು. ಸೊ ಇದಕ್ಕೆ ಒಂದು ಸ್ಮೂತಾಗಿ ಒಂದು ಟೀಮ್ ಮಾಡಿ, ಸರ್ಜನ್ ಆಗಲಿ, ಫಿಸಿಷಿಯನ್ ಆಗಲಿ, ಅನೆಸ್ಥೆಟಿಸ್ಟ್ ಆಗಲಿ, ಪೋಸ್ಟ್ ಆಪರೇಟಿವ್ ಮ್ಯಾನೇಜ್ಮೆಂಟ್ ಆಗಲಿ, ಇಂಟ್ರಾ ಆಪರೇಟಿವ್ ಮ್ಯಾನೇಜ್ಮೆಂಟ್ ಆಗಲಿ, ಮತ್ತು ಇದು ಅಕಸ್ಮಾತ್ ಆಪ್ರೇಷನ್ ಥಿಯೇಟ್ರದಲ್ಲಿ ಸರ್ಜರಿ ಮಾಡುವಾಗ ಆ ಗಡ್ಡಿ ಮೂತ್ರಚೀಲಕ್ಕೆ ಹತ್ತಿತ್ತು, ಆ ಗಡ್ಡಿ ಕರಳಿಗೆ ಹತ್ತಿತ್ತಂದರೆ ಆ ಕರಳು ಕಟ್ ಮಾಡಬೇಕಾಗುವಂಥ ಪರಿಸ್ಥಿತಿ ಬರ್ತಿತ್ತು. ಮೂತ್ರಚೀಲಗೆ ಹತ್ತಿದಂದರೆ ಆ ಮೂತ್ರಚೀಲನೂ ಸ್ವಲ್ಪ ಕಟ್ ಮಾಡುವಂಥ ಪರಿಸ್ಥಿತಿ ಬರ್ತಿತ್ತು. ಸೊ ಯೂರಾಲಜಿಸ್ಟ್ನು ಕಾಂಟ್ಯಾಕ್ಟ್ದಲ್ಲಿದ್ದರು ಮತ್ತು ಗ್ಯಾಸ್ಟ್ರೋದವ್ರನ್ನೂ ಕಾಂಟ್ಯಾಕ್ಟ್ದಲ್ಲಿದ್ದರು. ಬಟ್ ಎಲ್ಲ ಕಾಂಪ್ಲಿಕೇಶನ್ ಆಗಲಾರ್ದಂಥ intra operative, without one single complication, operation ಥಿಯೇಟ್ರಿಂದ patient ಒಂದು 4 ಗಂಟೆ ದೊಡ್ಡ ಸರ್ಜರಿ ಆದಮೇಲೆ ಪೇಷಂಟ್ ನಮ್ಮ ICUಗೆ ಬರುತ್ತೆ. ಮತ್ತು ಪೋಸ್ಟ್ ಆಪರೇಟಿವ್ನು ಏನದ, ಪೇಷಂಟ್ ಭಾಳ ಸ್ಮೂತಾಗಿ ಒಂದೇ ಎರಡೇ ದಿನದಲ್ಲಿ ಏನದ ICUಲಿಂದ ರಿಕವರ್ ಆಗಿ ವಾರ್ಡಿಗೆ ಬರುತ್ತೆ. ಮತ್ತು ಐದನೇ ದಿನದಕ್ಕೆ ಪೇಷಂಟ್ ಡಿಸ್ಚಾರ್ಜಿಗೆ ರೆಡಿ ಆಗುತ್ತೆ. ಅಂದರೆ ಇಷ್ಟು ಸ್ಮೂತಾಗಿ ಒಂದು ದೊಡ್ಡ ಮೆಟ್ರೋ ಸಿಟೀಸ್ನಲ್ಲಿ ಆಗುವಂಥ ಒಂದು ದೊಡ್ಡ ಅಸಾಧ್ಯವಾದ ಕೇಸನ್ನು ಅದನ್ನು ಅವರು ಸ್ಮೂತ್ಲಿ ಆಗಿ ಸಾಧ್ಯ ಮಾಡುವಂಥ ನಮ್ಮ ಡಾಕ್ಟರ್ ಸುಮಯ್ಯ ಸನಾ ಮೇಡಮ್ ಅವರು, ನಾನು ಹೇಳಬೇಕಂತ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ ನಮ್ಮ ಎಲ್ಲ ಟೀಮಿಗೆ. ಮತ್ತು ಇದರಲ್ಲಿ ಒಂದು ಸ್ಪೆಷಲ್ ಏನಂದರೆ, ಡಾಕ್ಟರ್ ಸುಮಯ್ಯ ಸನಾ ಮೇಡಮ್ ಅವರು ಫಸ್ಟ್ ಕಲಬುರಗಿದ ಆಂಕೋ ಗೈನಿ ಸರ್ಜನ್ ಇದ್ದಾರೆ. ಅಂದರೆ ಸ್ತ್ರೀ ರೋಗ ಕ್ಯಾನ್ಸರ್ ತಜ್ಞರು ಫಸ್ಟ್ ಇದ್ದಾರೆ. ಅವರು MBBS, MS ಮಾಡಿದ್ಮೇಲೆ fellowship in onco surgery, specially females cervical cancer ಆಗಲಿ, ಯುಟ್ರೈನ್ ಕ್ಯಾನ್ಸರ್ ಆಗಲಿ, ಮತ್ತು ನಮ್ಮ ಓವೇರಿಯನ್ ಕ್ಯಾನ್ಸರ್ ಆಗಲಿ. ಯುಟ್ರೈನ್ ಅಂದರೆ ಮಕ್ಕಳ ಚೀಲ ಕ್ಯಾನ್ಸರ್ಗೆ ಅಂತಾರೆ, ಮತ್ತು ಸರ್ವೈಕಲ್ ಅಂದರೆ ಮಕ್ಕಳ ಚೀಲದ ಏನು ಬಾಯಿ ಇರುತ್ತೆ, ಅದಕ್ಕೆ ಸರ್ವೈಕಲ್ ಕ್ಯಾನ್ಸರ್ ಅಂತಾರೆ. ಓವೇರಿಯನ್ ಅಂದರೆ ಅಂಡಾಶಯಕ್ಕೆ ಅದು ಕ್ಯಾನ್ಸರ್ಗೆ ಓವೇರಿಯನ್ ಕ್ಯಾನ್ಸರ್ ಅಂತಾರೆ. ಸೊ ಇದ್ರದ್ದು ಸ್ಪೆಷಲಿಸ್ಟ್ ಇದ್ದಾರೆ. ಬಹಳಷ್ಟು ನಮ್ಮ ಕಲಬುರಗಿದಲ್ಲಿ ಲೇಡೀಸ್ ಒಂದು ಮೇಲ್ ಆಂಕೋ ಸರ್ಜನ್ ಬಳಿ ಹೋಗೋಕ್ಕೆ ಸ್ವಲ್ಪ ನಾಚ್ಕೋತಾರೆ. ಸೊ ಅದು ಇಂಥ ಸಮಯದಲ್ಲಿ ನಮ್ಮ ಡಾಕ್ಟರ್ ಸುಮಯ್ಯ ಸನಾ ಮೇಡಮ್ ಅವ್ರದ್ದು ನೀವು ಏನದ ಬಂದು ಫಿಮೇಲ್ಸ್, ಎಸ್ಪೆಷಲಿ ಫಿಮೇಲ್ಸ್ ನೀವು ಬಂದು ಏನದ ಮೇಡಮಿಗೆ ಅಪ್ರೋಚ್ ಆಗ್ಬೋದು. ಏನೇ ಕಂಪ್ಲೇಂಟ್ಸ್ ಇರಲಿ, ಎಸ್ಪೆಷಲಿ ಲೇಡೀಸ್ ಕ್ಯಾನ್ಸರ್ಗೆ ನೀವು ಇಮಿಡಿಯೇಟ್ಲಿ ಕ್ಯಾಚ್ ಮಾಡಬೇಕಂದ್ರೆ ಒಂದು ಏನು ಬ್ಲೀಡಿಂಗ್ ಇರುತ್ತೆ, ಆ ಬ್ಲೀಡಿಂಗ್ ಅಬ್ನಾರ್ಮಲ್ ಬ್ಲೀಡಿಂಗ್ ಆದಾಗ, ಇಲ್ಲಾಂದರೆ ಏನಾದ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆದಾಗ, ವೇಟ್ ಕಡಿಮೆ ಆದಾಗ, ಹಸಿವು ಆಗ್ಲಾರ್ದಾಗ, ಎಲ್ಲಾದರೂ ಸ್ವಲ್ಪ ಗಡ್ಡಿ ಆಗುವಂಥ ಸಮಯದಲ್ಲಿ.
ಇನ್ನು ಇದೇ ವೇಳೆಯಲ್ಲಿ ಸ್ತ್ರೀರೋಗ ಕ್ಯಾನ್ಸರ್ ತಜ್ಞ ವೈದ್ಯರಾದ ಡಾಕ್ಟರ್ ಸುಮಯ್ಯ ಸನಾ ಮಾತನಾಡಿ, ಶಸ್ತ್ರಚಿಕಿತ್ಸೆ ಮಾಡುವುದು ತುಂಬಾ ದೊಡ್ಡ ಸವಾಲಾಗಿತ್ತು. ಯಾಕೆ ಅಂದ್ರೆ ಹೊಟ್ಟೆಯಲ್ಲಿ ಮಿತಿ ಮೀರಿದ ದೊಡ್ಡ ಗಾತ್ರದ ಕ್ಯಾನ್ಸರ್ ಗಡ್ಡೆ ಆಗಿದ್ದು, ಶಸ್ತ್ರಚಿಕಿತ್ಸೆ ಮಾಡುವಾಗ ಗಡ್ಡೆಗೆ ಅನ್ನನಾಳ, ಮೂತ್ರನಾಳ, ರಕ್ತನಾಳ ಸೇರಿದಂತೆ ದೇಹದ ಯಾವುದೇ ಒಂದು ಅಂಗ ಅದಕ್ಕೆ ಮೆತ್ತಿಕೊಂಡ್ರೆ ಆ ಭಾಗ ಕೂಡ ಕತ್ತರಿಸುವ ಸಂಭವ ಇರುತ್ತದೆ. ಜೊತೆಗೆ ಇವರ ಹಿಮೋಗ್ಲೋಬಿನ್ ಕೂಡ ಕಡಿಮೆ ಇತ್ತು. ಆದ ಕಾರಣ ರಕ್ತಸ್ರಾವ ಆಗುವ ಸಂಭವ ಹೆಚ್ಚಿನ ಪ್ರಮಾಣದಲ್ಲಿ ಇತ್ತು. ಆದ್ರೆ ನಮ್ಮ ನುರಿತ ತಂಡ ಎಲ್ಲ ಸೂಕ್ಷ್ಮವಾಗಿ ಗಮನಿಸಿ ಸುಮಾರು 4 ಗಂಟೆಗೂ ಅಧಿಕ ಶಸ್ತ್ರಚಿಕಿತ್ಸೆ ನಡೆಸಿ 5 ದಿನದಲ್ಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ್ದಾರೆ. ಇಂತಹ ಲಕ್ಷಣಗಳು 1 ಲಕ್ಷ ಜನಸಂಖ್ಯೆಯಲ್ಲಿ 7 ಜನರಲ್ಲಿ ಮಾತ್ರ ಕಂಡು ಬರುತ್ತದೆ ಎಂದು ತಿಳಿಸಿದರು.
ಇದರಲ್ಲಿ ಸರ್ ಹೇಳಿದಾರಲ್ಲ, ಹೇಳಿದಾರೆ ಆ ಥರ ಓವರಿ, ಗರ್ಭಕೋಶ ಕ್ಯಾನ್ಸರ್, ಅಂಡಾಶಯದ ಕ್ಯಾನ್ಸರ್ ಮತ್ತು ಗರ್ಭಕೋಶ ಬಾಯಿಂದ ಸರ್ವೈಕಲ್ ಕ್ಯಾನ್ಸರ್, ಇದು ಎಲ್ಲ ಡೀಲ್ ಮಾಡ್ತೀವಿ. ಆಮೇಲೆ ನಾನು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಕೂಡ ಟ್ರೀಟ್ಮೆಂಟ್ ಮಾಡ್ತೀನಿ. ಈ ಪೇಷಂಟ್ ಗುರುಬಾಯಿ ಅಂತ 52 year old female ನನ್ನ ಹತ್ರ ಬಂದಿತ್ತು. 4-5 ದಿನದಿಂದ ಹೊಟ್ಟೆ ಬ್ಯಾನಿ ಮತ್ತು 6 ತಿಂಗಳಿಂದ ಹೊಟ್ಟೆ ದಪ್ಪ ಆಗ್ತಾ ಇದೆ ಅಂತ ನನ್ನ ಹತ್ರ ಬಂದಿತ್ತು. ನಾನು ನೋಡಿ ನೋಡಿ
ಗುರುಬಾಯಿ
ಗುರುಬಾಯಿ 52 year old. ಆಮೇಲೆ ಎಕ್ಸಾಮಿನೇಷನ್ ನೋಡಾದ್ಮೇಲೆ ಹೊಟ್ಟೆಯಲ್ಲಿ ದೊಡ್ಡ ಗಡ್ಡೆ ಕಂಡು ಬಂತು. ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ, MRI ಮಾಡಿದ್ದೀವಿ. MRIಯಲ್ಲಿ ಅಂಡಾಶಯಿಂದ ದೊಡ್ಡ 25 ಸೆಂಟಿಮೀಟರ್ ಗಡ್ಡೆ ಬರ್ತಾ ಇದೆ, ಕ್ಯಾನ್ಸರ್ ಇರಬಹುದು ಅಂತ ಕೊಟ್ಟಿದ್ದರು. ಆಮೇಲೆ ಟರ್ನ್ ಆಗಿತ್ತು, ಟ್ವಿಸ್ಟ್ ಆಗಿತ್ತು, ಟಾರ್ಷನ್, ಪಾರ್ಷಲ್ ಟಾರ್ಷನ್ ಅಂತ ರಿಪೋರ್ಟಲ್ಲಿ ಕೊಟ್ಟಿತ್ತು. ಆಮೇಲೆ ಎಲ್ಲ ಇನ್ವೆಸ್ಟಿಗೇಷನ್, ಬ್ಲಡ್ ಟೆಸ್ಟ್ ಮತ್ತು ಟ್ಯೂಮರ್ ಮಾರ್ಕರ್ ಅಂತ ಬ್ಲಡ್ ಇನ್ವೆಸ್ಟಿಗೇಷನಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಅದು ಎಲ್ಲ ಮಾಡಿ ಸರ್ಜರಿ, ಎಮರ್ಜೆನ್ಸಿ ಸರ್ಜರಿಗೆ ಪ್ರಿಪೇರ್ ಮಾಡಿದ್ದೀವಿ. ಅವ್ರದ್ದು ಹಿಮೋಗ್ಲೋಬಿನ್ ಸ್ವಲ್ಪ ಕಮ್ಮಿ ಇತ್ತು, 9 ಗ್ರಾಮ್ ಇತ್ತು. ರಕ್ತ ಅರೇಂಜ್ ಮಾಡಿ ನಮ್ಮ ಫಿಸಿಷಿಯನ್ ಡಾಕ್ಟರ್ ಶ್ರೀಕಾಂತ್ ಒಪಿನಿಯನ್ ತೊಗೊಂಡು, ಅನೆಸ್ಥೆಟಿಸ್ಟ್ ಡಾಕ್ಟರ್ ಸತೀಶ್ ಒಪಿನಿಯನ್ ತೊಗೊಂಡು ಎಲ್ಲ ಪ್ಲ್ಯಾನ್ ಮಾಡಿ ಸರ್ಜರಿ ತೊಗೊಂಡಿದ್ದೀವಿ. ಸರ್ಜರಿಯಲ್ಲಿ ಹೊಟ್ಟೆ ಓಪನ್ ಮಾಡಿದ ತಕ್ಷಣ ದೊಡ್ಡ ಗಡ್ಡೆ, ಸುಮಾರು 5 ಕೆಜಿ ಗಡ್ಡೆ ನೋ ನೋ ಬಂತು. ಆಮೇಲೆ ಈ ಗಡ್ಡೆ ಎಲ್ಲ ಕಡೆ ಇದು ಎಲ್ಲ ಬಿಡಿಸಾದ್ಮೇಲೆ ಎಲ್ಲ ಕಡೆ ಅಂಟ್ಕೊಂಡಿತ್ತು. ಮೂತ್ರಚೀಲಗೆ, ಕರ್ಲೆಗೆ ಮತ್ತು ರಕ್ತನಾಳಗೆ, ಮೂತ್ರನಾಡಿಗೆ, ಆಮೇಲೆ ಒಮೆಂಟಮ್ ಅಂತ ಒಂದು ಫ್ಯಾಟ್ ಲೇಯರ್ ಇರುತ್ತೆ ಬಾಡಿಯಲ್ಲಿ, ಅದು ಎಲ್ಲ ಅಂಟ್ಕೊಂಡಿತ್ತು. That was very challenging. ಈ ಎಲ್ಲ ಬಿಡ್ಸೋಕ್ಕೆ ವಿತೌಟ್ ಏನೂ ಡ್ಯಾಮೇಜ್ ಆಗಲಾರ್ದೆ ಆಪ್ರೇಷನ್ ಮಾಡೋಕ್ಕೆ it was little challenging. ಆ ರಕ್ತನಾಳಿಗೆ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಬ್ಲೀಡಿಂಗ್ ಆಗಿ ಪೇಷಂಟ್ ಆನ್ ಟೇಬಲ್ ಡೆತ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಆಮೇಲೆ ಕರ್ಲ್ ಏನಾದರೂ ಡ್ಯಾಮೇಜ್ ಆಯಿತು, ಮೂತ್ರಚೀಲ ಏನಾದರೂ ಡ್ಯಾಮೇಜ್ ಆಯಿತು, ಅದು ಕಟ್ ಮಾಡಿ ರಿಪೇರ್ ಮಾಡಿ ಮತ್ತು ಅದು ಅರ್ಧದ್ದು ಕಾಂಪ್ಲಿಕೇಶನ್ಸ್ ಇರ್ತಾಯಿತ್ತು. ಅದು ಎಲ್ಲ ಮಾಡೋಕ್ಕೆ, ಸೇಫಾಗಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಇತ್ತು. ಬಟ್ ಎಲ್ಲ ಕ್ಲೀನಾಗಿ ಮಾಡಿ ಪೇಷಂಟ್ಗೆ ICU shift ಮಾಡಿದ್ದೆ. ಅವತ್ತೇ ದಿನ ಎಕ್ಸ್ಟ್ಯೂಬೇಟ್ ಮಾಡಿ ಅವ್ರು ಎನಸ್ತೀಶ ಕೊಟ್ಟಿದ್ದರು, ಜನರಲ್ ಎನಸ್ತೀಶ, ಪೈಪ್ ಹಾಕಿ, ಟ್ಯೂಬ್ ಹಾಕಿ. ಬಟ್ ಪೇಷಂಟ್ ರಿಕವರ್ ಚೆನ್ನಾಗಿ ಆದರು. ICU ಅಲ್ಲಿ 2 ದಿನ ಇಟ್ಟಾದಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿ ಈಗ ನಿಮ್ಮ ಮುಂದೆ ಪೋಸ್ಟ್ ಆಪ್ ಡೇ 6, ಆರನೇ ದಿನ ಇವತ್ತು ಓಡಾಡ್.
ನಮ್ದು ಹೆಸರು ಗುರುಬಾಯಿ ರೀ. ಶಾಪುರ್ಲೆ ಗೋಗಿ. ಇಲ್ಲಿ ಆಸ್ಪತ್ರೆ ಹೆಸ್ರು ಗೊತ್ತಾಯಿತು, ಬಂದೀವಿ. ಬಂದ್ಗಳನ್ನೇ ಭಾಳ ತ್ರಾಸು ಆಗ್ಲಕತ್ತು. ಅಡ್ಮಿಂಟ್ ಮಾಡ್ಕೊಂಡು ಆಗಿಂದಾಗೆ ಎಲ್ಲ ತೆಗೆದು ಹಾಕಿದ್ರು ರೀ. ಭಾಳ ಧನ್ಯವಾಗಿ ಭಾಳ ಉಳ್ಸ್ಕೊಂಡ್ರು ನಮ್ಗೆ. ಭಾಳ ತ್ರಾಸಾಗೈತೆ ರೀ 2 ದಿನ್ದಾಗ. ಹೊಟ್ಟೆ ಬ್ಯಾನೆ ಆಗ್ಲಕತ್ತೈತೆ ರೀ. ಹಾಂ, ಹೊಟ್ಟೆ 6 ತಿಂಗಳಲ್ಲಿಂದ ಆಗೈತೆ ರೀ.
ಹೊಟ್ಟಿ ದಮ್ಮಾಗೋದು ಯಾವಾಗಲಿಂದ ಹಿಡಿದು ನಿಮಗೆ?
ಅದೇನು ಮಾಡ್ತದ, ಮೋಸ ಬೆಳ್ದದ ಅಂತ ನಾವು ಮೋಟ ಮಂದಿ ಹಂಗೆ ಅನ್ನಕತ್ತಿದ್ದೀವಿ ರೀ. ನಮ್ಮ ಮಗಳು ಬ್ಯಾಡಮ್ಮ ಹೋಗು, ಮೊದ್ಲು ದವ್ಖಾನಿಗೆ ಹೋಗು ಅಂತಕೇಸಿ ಆಗಿಂದಾಗ ಕೊಟ್ಟು ಕಳಿಸಿದ್ರು ರೀ.
ಇಲ್ಲ, ಹಾಸ್ಪಿಟಲ್ನಾಗ ಯಾವ ರೀತಿ ಟ್ರೀಟ್ಮೆಂಟ್?
ಮತ್ತು ಅಯ್ ಭಾರಿ ಚಂದ ಮಾಡ್ಯಾರ. ಕೂಸಿನಿಗೆ ನೋಡ್ದಂಗೆ ನೋಡ್ಯಾರ ರೀ ನನಗೆ. ಹ್ಞೂ, ಮೇಡಮ್ ಅಂತ್ರ ಅಷ್ಟು ಮಗಳು ದೊಡ್ಡ ಮಗಳಾಗ್ಯಾಳ ರೀ ನನಗೆ. ಹಾಂ ರೀ. ಮತ್ತು ಹಿಂಗೆ ರೀ ಜರ ಹಿಂಗೆ ಹುಡುಗ್ರಿಗೆ ಗೊತ್ತಾಗ್ಯದ ನಮ್ಮ ಮಕ್ಕಳಿಗೆ, ಈ ಆಸ್ಪತ್ರೆ ಭಾಳ ಚಲೋ ಅದ, ಮಕ್ಕಳು ಚಂದ ನೋಡ್ಕೋತಾರೆ ಅನ್ನೋಣ ಬಂದೀವಿ ರೀ ಆಗಿಂದ. ಹ್ಞೂ.
ಆಯ್ತು ರೀ. ಹಾಂ ರೀ.
ಈ ಸುದ್ದಿಗೋಷ್ಠಿಯಲ್ಲಿ ಅರವಳಿಕೆಯ ತಜ್ಞರಾದ ಸತೀಶ್ ಶರಣಪ್ಪ, ಪ್ಯಾಥಾಲಜಿಸ್ಟ್ ಡಾಕ್ಟರ್ ಜಿನ್ನತ್, ಡಾಕ್ಟರ್ ಇಸ್ಮಾಯಿಲ್ ಚಾಂದ್, ವಿಕಿ ಪವಾರ್ ಸೇರಿದಂತೆ ಆಸ್ಪತ್ರೆಯ ವೈದ್ಯರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.